ಒಂದು ಹೇಳಿಕೆಗೆ ಬಂದಿರುವ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕ ಸೂಲಿಕುಂಟೆ ರಮೇಶ್ ರವರಿಗೂ ಹಾಗೂ ಹಿರಿಯರಾದ ಈಶ್ವರಪ್ಪನವರಿಗೂ, ಮುಖಂಡರಾದ ನಮ್ಮ ಮಾಜಿ
ಇವತ್ತು ಪತ್ರಿಕಾಗೋಷ್ಠಿನ ಕರೆದಿರೋದು ಉದ್ದೇಶ ಇಷ್ಟೇ. ಪತ್ರಿಕಾಗೋಷ್ಠಿಯಲ್ಲಿ ಮೂರು ಅಂಶಗಳನ್ನ ತಮ್ಮ ಮುಂದೆ ಇಡಕ್ ಬಯಸ್ತೀನಿ. ಮೊದಲನೇದಾಗಿ, ಸಂಘಟನೆಗೆ 50 ವರ್ಷಗಳು ತುಂಬಿರೋ ಈ ಸಂದರ್ಭದಲ್ಲಿ ನಿರಂತರವಾಗಿ ಏನ್ 1974, 75ರಿಂದ ಇದುವರೆಗೂ 50 ವರ್ಷ ಪೂರೈಸುವ ಸಾಮಾಜಿಕ ಚಳುವಳಿಯಾಗಿ ಇದು ಸುಮಾರಷ್ಟು ಹೋರಾಟಗಳನ್ನು ರೂಪಿಸಿ ಇಡೀ ರಾಜ್ಯದಲ್ಲಿ ಪ್ರತಿ ಹಳ್ಳಿಯಲ್ಲೂ ದಲಿತ ಚಳುವಳಿಯ ಒಂದು ಕಾರ್ಯವೈಖರಿಯನ್ನ ನಾವು ವಿಸ್ತರಣೆ ಮಾಡಿರ್ತೀವಿ. ದಲಿತ ಚಳುವಳಿ ಮುಖಾಂತರ ಭೂ ಹೋರಾಟಗಳು ಮಾಡಿದ್ದೀವಿ, ಮತ್ತೆ ದೌರ್ಜನ್ಯ ಪ್ರಕರಣಗಳ ಪರವಾಗಿ ಹೋರಾಟ ಮಾಡಿದ್ವಿ, ಭೂ ಹೋರಾಟಗಳು ಮಾತ್ರ ಮಾಡ್ತೀವಿ, PTSL ಕಾಯ್ದೆ ಜಾರಿಗಾಗಿ ಹೋರಾಟ ಮಾಡಿದ್ದೀವಿ. ಸುಮಾರಷ್ಟು ಯಾಕ ಭೂಮಿ ಹೋರಾಟಗಳಿದೆ. ಇಷ್ಟು ಹೇಳ್ತಾ ಹೋದ್ರೆ ಸುಮಾರಷ್ಟು ಹೋರಾಟಗಳನ್ನು ಮಾಡಿ 50 ವರ್ಷಗಳು ಪೂರೈಸಿ ಈ ಸಂದರ್ಭದಲ್ಲಿ ಈ ಚಳುವಳಿಯ ಕಟ್ಟಿದಂತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಆದಿಯಾಗ ಈಗ ಎಣ್ಣೂರು ಶ್ರೀನಿವಾಸವರೆಗೂ ಸುಮಾರು ಹೋರಾಟಗಾರರ ಒಂದು ಶ್ರಮ, ತ್ಯಾಗ, ಬಲಿದಾನ ಈ ಚಳುವಳಿಗಿದೆ. ಅದಕ್ಕೆ ಈ ಚಳುವಳಿ ಈ ರಾಜ್ಯದಲ್ಲಿ ಇನ್ನೂ ಜೀವಂತವಾಗಿ ಇದೆ. ಈ ಒಂದು ಸಂದರ್ಭದಲ್ಲಿ ಸಾಮಾಜಿಕವಾಗಿ ಪರಿವರ್ತನೆಗಾಗಿ 50 ವರ್ಷ ಹೋರಾಟ ಮಾಡಿರೋ ಒಂದು ಚಳುವಳಿ ಮುಂದಿನ ಹೆಜ್ಜೆಯಾಗಿ ಆರ್ಥಿಕವಾಗಿ ಈ ಸಮುದಾಯನ ಸಬಲೀಕರಣ ಮಾಡಿ ಅವನ್ನ ಒಂದು ಮುಖ್ಯ ವಾಹಿನಿಗೆ ತರಬೇಕು. ಆರ್ಥಿಕವಾಗಿ ಸಬಲೀಕರಣ ಆದ್ಮೇಲೆ ರಾಜಕೀಯವಾದಂತ ಒಂದು ಅಧಿಕಾರದತ್ತ ಕೂಡ ನಾವು ಮುನ್ನುಗ್ಬೇಕಂತ ಒಂದು ಅನಿವಾರ್ಯತೆ ಇದೆ. ಈ ಎರಡು ಕಾರಣಗಳನ್ನ ನಾವು ಮುಂದಿಟ್ಕೊಂಡು ಏನು ಇದೇ ತಿಂಗಳು ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ, 17, 18, 19, 3 ದಿವಸಗಳ ಕಾಲ ರಾಜ್ಯ ಮಟ್ಟದ ಅಧ್ಯಯನ ಶಿಬಿರವನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಆನಿಬೆಸೆಂಟ್ ಪಾರ್ಕ್ ಅಲ್ಲಿ ಆಯೋಜನೆ ಮಾಡಿರ್ತೀವಿ. ಇಡೀ ರಾಜ್ಯ ಮಟ್ಟದ ಎಲ್ಲಾ ಒಂದು ಪದಾಧಿಕಾರಿಗಳು, ಅಂತ ಪದಾಧಿಕಾರಿಗಳು ಈ ಒಂದು ಅಧ್ಯಯನ ಶಿಬಿರದಲ್ಲಿ ಭಾಗವಹಿಸಬೇಕಂತ ಹೇಳಿ ಈಗಾಗಲೇ ನಿರ್ಣಯ ಮಾಡಿ ಇಡೀ ರಾಜ್ಯಕ್ಕೆ ನಾವು ಮಾಹಿತಿಯನ್ನ ತಲುಪಿಸಿದೀವಿ. ಅದರ ಅಂಗವಾಗಿ ನಾನು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಉಸ್ತುವಾರಿಯಾಗಿ ಈ ಸಂದರ್ಭದಲ್ಲಿ ಏನು ನಾವು ರಾಜಕೀಯ ಆರ್ಥಿಕವಾಗಿ ಮುನ್ನುಗ್ಬೇಕಂದ್ರೆ ಸುಮಾರಷ್ಟು ನಾವು ಹಿಂದೆ ಉಳಿದಿದ್ದೀವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಈಗ ಈ SCP TSP ಅಂತ ಯೋಜನೆ ಮಾಡಿದ್ದಾರೆ. ಸುಮಾರು ಕಳೆದ 3 ಬಜೆಟ್ಗಳಲ್ಲಿ ನೋಡಿದ್ರೆ 112-13 ಕೋಟಿ ರೂಪಾಯಿಗಳ ಅನುದಾನನ ಮೀಸಲಿಟ್ಟಿದ್ದಾರೆ. ಆದ್ರೆ ಬಳಕೆ ಆಗಿರೋದು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆಮೇಲೆ ಏನು ದಲಿತ ಸಮುದಾಯ ತಲಾದಾಯದಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಸರ್ಕಾರದ ಮುಂದೆ ಅಂಕಿಅಂಶ ಇಲ್ಲ. ಬಜೆಟ್ ಅಲ್ಲಿ ಮಾತ್ರ ಪರಿಶಿಷ್ಟರಿಗೆ SCP SP ಇಷ್ಟು ಕೋಟಿ ಮೀಸಲಿಟ್ಟಿದ್ದೀವಿ ಇಟ್ಟಿದ್ದೀವಿ ಅಂತಾರೆ. ಆದ್ರೆ ಇಲ್ಲಿ ಖರ್ಚು ಮಾಡಿದೀವಿ, ಏತಕ್ಕೆ ಖರ್ಚು ಮಾಡಿದೀವಿ ಅನ್ನೋದ್ರ ಬಗ್ಗೆ ಸರ್ಕಾರ ಇದುವರೆಗೂ ಸಾರ್ವಜನಿಕವಾಗಿ ತಿಳಿಸಿಲ್ಲ. ಈ ಸಮುದಾಯಕ್ಕೆ ಅದು ನೇರವಾಗಿ ತಲುಪಿಲ್ಲ ಅಂತ ನಮ್ಮ ಇದಿದೆ. ಅದರಿಂದ ನೋಡಿ, ನಮ್ಮ ಜನಸಂಖ್ಯೆ ಇರೋದೇ ಈ ರಾಜ್ಯದಲ್ಲಿ 1 ಕೋಟಿ 36 ಲಕ್ಷ ಏನೋ ಇದೆ. ಆದ್ರೆ 3 ವರ್ಷದ ಬಜೆಟ್ ಇದೆಯಲ್ಲ, 113 ಕೋಟಿ ರೂಪಾಯಿ ಮೀಸಲಿಟ್ಟಿದೀವಿ ಅಂತ ಹೇಳ್ತಾರೆ ಸರ್ಕಾರ ಅಂಕಿಅಂಶದ ಪ್ರಕಾರ. ಇದ್ರ ಜೊತೆಗೆ ಕೇಂದ್ರ ಸರ್ಕಾರದ್ದು ಇದೆಯಲ್ಲ, ಆ ಕೇಂದ್ರ ಸರ್ಕಾರ ಅನುದಾನ ಎಷ್ಟು ಬಂದಿದೆ, ರಾಜ್ಯ ಸರ್ಕಾರದ ಈ ಅನುದಾನ ಹೇಗಿದೆ. ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ, ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ರಾಜ್ಯ ಸರ್ಕಾರ ಈ SCP TSP ಅನುದಾನನ ವೈಯಕ್ತಿಕ ಮತ್ತು ಆರ್ಥಿಕವಾಗಿ ಈ ಸಮುದಾಯನ ಮುಂದೆ ತರೋದಕ್ಕೆ ಉಪಯೋಗ ಮಾಡಬೇಕು. ಅದಕ್ಕೊಂದು ಆಯೋಗ ರಚನೆ ಮಾಡಬೇಕು ಅನುಷ್ಠಾನಕ್ಕೆ. ಆ ಒಂದು ಆಯೋಗದ ಮೇಲುಸ್ತುವಾರಿಯಲ್ಲಿ ಇದನ್ನ ಅನುಷ್ಠಾನ ಮಾಡಿದ್ರೆ ಆ ಸಮುದಾಯಕ್ಕೆ ತಲುಪುತ್ತೆ ಅನ್ನೋ ಒಂದು ನಮ್ದು ಇದಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಇದಿದೆ. ಮತ್ತೆ ಖಾಸಗಿ ಕ್ಷೇತ್ರದಲ್ಲಿ ನಾವು ಪಾಲುಗಾರಿಕೆ ಕೇಳಬೇಕಾಗಿದೆ. ಈಗ ಕೋಲಾರ ಜಿಲ್ಲೆನಲ್ಲಿ KGF, Narasapura, Vemagal ಈ ಕಡೆ ಎಲ್ಲ ಕೈಗಾರಿಕಾ ಪ್ರದೇಶಗಳಾಗಿದೆ. ಅದರಲ್ಲಿ ಕೂಡ ದಲಿತರಿಗೆ ನಾವು ಪಾಲುಗಾರಿಕೆಯನ್ನ ಕೇಳಿ ಅವ್ರನ್ನ ಆರ್ಥಿಕವಾಗಿ ಮುನ್ನೆ ತರುವ ಒಂದು ಅವಶ್ಯಕತೆನೂ ಇದೆ. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ನೋಡಿ, ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಿದ್ಯಾರ್ಥಿ ನಿಲಯಗಳಲ್ಲಿ ವಾಸ ಮಾಡೋ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋ ಯಾವುದೇ ಕ್ರಮ ಈ ಬಜೆಟ್ ಅಲ್ಲಿ ಇಲ್ಲ. ಮತ್ತು ಇರೋ ವಿದ್ಯಾರ್ಥಿ ನಿಲಯಗಳನ್ನ ನಿರ್ವಹಣೆ ಯಾವ ರೀತಿ ನಿರ್ವಹಣೆ ಮಾಡಬಹುದು, ಹೆಂಗ್ ಮಾಡಬೇಕು ಉನ್ನತೀಕರಣ ಈಗಿನ ಒಂದು ಸ್ಥಳೀಯ ಸನ್ನಿವೇಶಕ್ಕೆ ಬಜೆಟ್ ಅಲ್ಲಿ ಪ್ರಸ್ತಾಪ ಇಲ್ಲ. ನಮ್ಮ ಬಂಗಾರಪೇಟೆ ಕೋಲಾರ ಜಿಲ್ಲೆ ಸಂಬಂಧಪಟ್ಟಂತೆ ಈಗ ಯರ್ಗೋಳ್ ಡ್ಯಾಮ್ ಇದೆ, ಮಾರ್ಕೊಂಡಯ್ಯ ಡ್ಯಾಮ್ ಇದೆ. ಅದನ್ನ ಪ್ರವಾಸೋದ್ಯಮಗಳಾಗಿ ನಾವು ಪರಿವರ್ತನೆ ಮಾಡಿದ್ರೆ ಸುಮಾರಷ್ಟು ಜನಕ್ಕೆ ಉದ್ಯೋಗಗಳು ಬರ್ತಾ ಇತ್ತು. ಈ ಜಿಲ್ಲೆನಲ್ಲಿ ಆ ಒಂದು ಉದ್ಯೋಗ ಸೃಷ್ಟಿಯಾಗಿ ಆರ್ಥಿಕವಾಗಿ ಇದಾಗುವ ಅವಶ್ಯಕತೆ ಇತ್ತು. ಅದು ಕೂಡ ಈ ಬಜೆಟ್ ಅಲ್ಲಿ ಪ್ರಸ್ತಾವನೆ ಇಲ್ಲ. ಇಷ್ಟೆಲ್ಲ ಮೋಸಗಳಾಗ್ತಾನೆ ಇದೆ. ದಲಿತರು ದಲಿತರು ಅಂತ ಹೇಳಿ ನೋಡಿ, ಚುನಾವಣೆ ಪೂರ್ವದಲ್ಲಿ ತುಮಕೂರಲ್ಲಿ ಸಮಾವೇಶ ಮಾಡ್ತಾರೆ.
SC ST ಸಮಾವೇಶ ಚಿತ್ರದುರ್ಗದಲ್ಲಿ ಮಾಡ್ತಾರೆ, ಧಾರವಾಡದಲ್ಲಿ ಮಾಡ್ತಾರೆ, ಕೋಲಾರಲ್ಲಿ ಮಾಡ್ತಾರೆ. ಎಲ್ಲ ಸಂದರ್ಭದಲ್ಲಿ ಸಮಾವೇಶಗಳು ಮಾಡೋ ಅಧಿಕಾರಕ್ಕೆ ಬಂದ್ಮೇಲೆ ಈಗ ಅಧಿಕಾರ ಹಂಚಿಕೆ ಮಾಡೋದ್ರಲ್ಲಿ ಹಿಂದೇಟಾಗ್ತಾ ಇದೆ. ಉದಾಹರಣೆಗೆ ನಮ್ಮ ಕೋಲಾರ ಜಿಲ್ಲೆನೇ ತಗೊಳ್ಳಿ, ಚೆನ್ನಯ್ಯರ ನಂತರ ಈ ಕೋಲಾರ ಜಿಲ್ಲೆಗೆ ರಾಜಕೀಯ ಪ್ರಾತಿನಿಧ್ಯ ಇದುವರೆಗೂ ಕೊಟ್ಟಿಲ್ಲ. ಅದಾದ್ರು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಎ ನಾಗೇಶ್ ಅವರು ಒಂದು ವರ್ಷ ಏನೋ ಮಿನಿಸ್ಟರ್ ಆಗಿದ್ರು, ಅದು ಬಿಟ್ರೆ ಬೇರೆ ಜಿಲ್ಲೆಯವನ್ನೇ ಇಲ್ಲಿ ಉಸ್ತುವಾರಿ ಆಗ್ತಾರೆ. ಈ ಜಿಲ್ಲೆಗೆ ದಲಿತ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯನ ಸರ್ಕಾರನೂ ಕೊಟ್ಟಿಲ್ಲ. ಈ ರಾಜ್ಯದಲ್ಲಿ ಈಗ ಏನು ಕೆಲವ್ರು ಹೇಳ್ತಾರೆ ಅಧಿಕಾರನ ಒದ್ದು ಕಿತ್ಕೋಬೇಕಂತೇಳಿ, ಕೆಲವ್ರು ಹೇಳ್ತಾರೆ ನಾನು ದಲಿತನೇ, ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಚರ್ಚೆ ಮಾಡ್ತಾರೆ. ಅದೇ ದಲಿತರು ಯಾರು? ಈ ದಲಿತ ಸಮುದಾಯದಲ್ಲಿ ಗೆದ್ದಿರ್ತಕ್ಕಂಥ MLAಗಳು, ಈಗ ಆಗಿರ್ತಕ್ಕಂಥ ಮಿನಿಸ್ಟರ್ಗಳಿಗೆ ಅವ್ರಿಗೆ ಗುಲಾಮಗಿರಿಯಲ್ಲಿ ಅವರು ತೊಡಗಿದ್ದಾರೆ. ಅವರು ಟೇಬಲ್ ಗುದ್ದಿ ಕೇಳ ಅಂದ್ರೆ ತಾಕತ್ತು ಇಲ್ಲ. ಯಾಕಂತಂದ್ರೆ ಅವ್ರ ಪಾರ್ಟಿಯ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಇನ್ನ ರಾಜಕೀಯವಾಗಿ ಕೂಡ ನಮ್ಗೆ ಶೋಷಣೆ ಆಗ್ತಾನೆ ಇದೆ, ಆರ್ಥಿಕವಾಗಿ ಈ ತರ ಶೋಷಣೆ ಆಗ್ತಾ ಇದೆ. ಈ ಎಲ್ಲಾ ಶೋಷಣೆಗಳನ್ನ ಅಲ್ಲಿ ಒಳಗೊಂಡು ಈ ಸಂದರ್ಭದಲ್ಲಿ ಯಾಕೆ ನಮ್ಮ ಜಿಲ್ಲೆಯಲ್ಲಿ ಒಂದು ರಾಜಕೀಯವಾಗಿ ಅಧಿಕಾರ ಕೊಡಬಾರ್ದು? ಸರ್ಕಾರ ಇದೆಯಲ್ಲ, 136 ಸೀಟ್ ಬರೋದಿಕ್ಕೆ ದಲಿತರ ಶ್ರಮ ಇದೆಯಲ್ಲ. ಈಗ KGF ಅಲ್ಲಿ ಮಹಿಳೆಯರು 2 ಟರ್ಮ್ ಗೆದ್ದಿರೋರು ಇದ್ದಾರೆ, ಬಂಗಾರಪೇಟೆಯಲ್ಲಿ 3 ಸಲ ಗೆದ್ದಿರೋರು ಇದ್ದಾರೆ. ನಮ್ಮ ಜಿಲ್ಲೆಗೆ ಆದಂತ ಒಂದು ಇದು ಕೊಡ್ಬೇಕಾಗಿತ್ತಲ್ಲ ಅವಕಾಶ, ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಇದೆಲ್ಲ ನಾನು ದಲಿತರನ್ನ ರಾಜಕೀಯವಾಗಿ ಕೂಡ ಶೋಷಣೆ ಮಾಡ್ತಾ ಇದ್ದಾರೆ.